ಸರಿ, ಇವತ್ತು ನಾವು ಜಿಲ್ಲಾಧಿಕಾರಿಗೆ ಬಂದಾಗಿಂತ್ರ ಫಸ್ಟ್ ಟೈಮ್ ನಾವು ರೈತರು ಭೇಟಿಯಾಗಿದ್ದು. ಯಾಕಪ್ಪ ಅಂತಂದರೆ ಕಳೆದ ವರ್ಷ ಮಳೆ ಬಿದ್ದಿದ್ದಕ್ಕೆ ಅನ್ಯಾಯ ಮಾಡಿದ್ದಾರೆ. ಅದು ಫಲ್ ನಿಜವಾದ ಫಲಾನುಭವಿಗೆ ಅನ್ಯಾಯ ಆಗೈತೆ ಅಂತ ಡಿ ಸಿ ಸಾಹೇಬ್ರಿಗೆ ಗೊತ್ತಿತ್ತು, ನಿತೀಶ್ ಪಾಟೀಲ್ ಅವರಿಗೆ. ಆದರೆ ಅವ್ರು ಹೋದ್ರು ಅಚಾನಕ್. ಆಮೇಲೆ ಈ ನೂತನ ಡಿ ಸಿ ಸಾಹೇಬ್ರಿಗೆ ಇವತ್ತು ಎಲ್ಲ ಗಮನಕ್ಕೆ ತರ್ಬೇಕಂತ ಹಿರಿಯ ಹಟ್ಟಿಹೊಳಿ ಒಂದು ಗ್ರಾಮದ್ದು ದೊಡ್ಡ ಸಮಸ್ಯೆ ಐತೆ ಸರ. ಕಳೆದ ಹೋದ ವರ್ಷ ಒಂದು ಎರಡು ಎಕರೆನೂ ರಿಕವರಿ ಮಾಡಿಕೊಟ್ಟೀನಿ ಸರ್ಕಾರಿ ಪ್ರಾಪರ್ಟಿ. ಅಂದ್ರೆ ಗ್ರೌಂಡನ್ನು ಹುಡುಗರಿಗೆ ಏನೋ ಒಂದು ಮಾಡಿದ್ರೆ ಅಲ್ಲಿ ಸ್ವಲ್ಪ ವಾತಾವರಣ ಒಳ್ಳೆಯ ಒಂದು ಊರು ಅಭಿವೃದ್ಧಿ ಆದ್ರೆ ಒಂದು ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಸಿಗ್ತೈತೆ ಅಂತೇಳಿ. ಈಗ ಈ ನಾಲ್ಕು ಎಕರೆ ಇಪ್ಪತ್ತೆರಡು ಗುಂಟೆದಾಗ ಪ್ಲಾಟ್ ಆಗಿದಾವು. ಅದ್ರಾಗ ಎಂಟೂವರೆ ಗುಂಟೆ ಸರ್ಕಾರಿ ಪ್ರಾಪರ್ಟಿ ಉಳ್ದೈತಿ. ಅದನ್ನು ಮತ್ತೊಬ್ಬ ಶೆಡ್ ಹಾಕೊಂಡು ನಾನು.
ಯಾವ ಗ್ರಾಮ ಪಂಚಾಯತಿ?
ಇದು ಹಿರಿಯ ಹಟ್ಟಿಹೊಳಿ ಗ್ರಾಮ ಪಂಚಾಯತಿ ರೀ.
ಏರಿಯಾ ಪಿ ಡಿ ಒ ಯಾರು ಅದಾರ ಈಗ ಅಲ್ಲಿ?
ಪಿ ಡಿ ಒ ಸರ ಪ್ರಕಾಶ್ ಅಂತದನ್ ಸರ. ಅದು ಅಂದ್ರೆ ಇವರು ದಾಖಲೆ ಪ್ರಕಾಶ್ ಕುಂಚಿ ಅಂತೇಳಿ ಒಬ್ಬರು ಪಿ ಡಿ ಒ ಅದಾರ ರೀ.
ಪ್ರಕಾಶ್ ಅಂದ್ರೆ ಯಾರು?
ಆದ್ರೆ ಈ ದಾಖಲಾತಿನೇ ಇಲ್ಲ ಅವರು ಶೆಡ್ ಹಾಕಿದವರು. ಈಗ ಹದಿನಾಲ್ಕರಾಗ ಒಬ್ರು ಇವನ್ಕಿ ಮೊದಲು ಪಿ ಡಿ ಒ ಕಡೆ ರೊಕ್ಕ ಕೊಟ್ಟು ದಾಖಲಾತಿ ರೆಡಿ ಮಾಡ್ಕೊಂಡಾರ. ರಿಜಿಸ್ಟರ್ ಒಳಗೆ ಎಂಟ್ರಿ ಆಗೈತಿ. ಹದಿನಾಲ್ಕರ ಪೂರ್ವದಲ್ಲಿನ ಪ್ಲಾಟ್ ಆಗಿದಾವೆ ನಾಲ್ಕು ಎಕರೆ ಇಪ್ಪತ್ತೆರಡು ಗುಂಟೆದಾಗ. ಬಾಜುಕ ಏಯ್ಟಿ ಒನ್ ಸರ್ವೆ ನಂಬರ್ ಅವ ತೊಗೊಂಡಾನ. ಮತ್ತು ಈ ಗೌರ್ಮೆಂಟಿ ಪ್ರಾಪರ್ಟಿ ಬಾಜುಕನ ಬೆನ್ನಿ ಅನ್ನೋರ್ದು ಒಂದು ಜೀನ್ಗೊಂಡ ಅನ್ನವ ಪ್ರಾಪರ್ಟಿ ಒಂದು ಎಕರೆ ಎಂಟು ಗುಂಟೆ ತೊಗೊಂಡಾನ. ಅವ ಏನೇ ಮಾಡಿ ಈ ಥರ ಒಂದು ಎಂಟೂವರೆ ಗುಂಟೆನೂ ಕಬಳಿಸಿದಾನ. ಅಲ್ಲಿ ಒಡ್ಡು ಹಾಕಿದಾನ. ಒಡ್ಡು ಹಾಕಿ ನೀರು ನಿಲ್ಲೋದ್ರಿಂದ ಮನೆಗಳು ಜವಳ ಹತ್ತಿ ಡೆಂಗ್ಯೂ ಜ್ವರ ಬಂದವ್ರು ಇಲ್ಲಿ ಊರಾಗ. ಇಡೀ ಗ್ರಾಮಸ್ಥರು ಹೆಣ್ಮಕ್ಳು.
ಈಗ ಏನು ಪಂಚಾಯತಿಯಿಂದ ಏನು ತ್ರಾಸದ?
ಪಂಚಾಯತಿಂದ ಸರ ಗಟ್ರಿ ಇಲ್ಲ ಅಲ್ಲಿ. ಅವ ಒಡ್ಡು ಹಾಕಿದಾನ. ಒಡ್ಡು ತೆರವುಗೊಳಿಸ್ಬೇಕು, ಅಲ್ಲಿ ಒಂದು ರಸ್ತಾ ಮಾಡ್ಬೇಕು. ಎಂಟು ಗುಂಟೆ ಕಬ್ಜಾ ತೊಗೊಂಡ್ಕ್ಯಾರ ಅಲ್ಲಿ ರಸ್ತಾ ಮಾಡೋದ್ರಿಂದ ನೀರೆಲ್ಲ ಹೊರಗೆ ಹೋಗ್ತೈತಿ, ಮನೆಗಳು ಜವಳು ಹಿಡಿಯಂಗಿಲ್ಲ. ರಸ್ತಾ ಆಗೋದ್ರಿಂದ ಊರು.
ಪಿ ಡಿ ಒ ಏನಂತಾರೆ?
ಪಿ ಡಿ ಒ ಏನಂತಾನಂತಾರೆ, ಕೇಸ್ ಐತಂತ ನಾವು ನಾ ಈ ಆ ಪ್ರಾಪರ್ಟಿ ಮೇಲೆ.
ಯಾವ್ದ್ರ ಮೇಲೆ ಕೇಸ್?
ನಾ ಏನನಿ ಬಾಜುಕ್ ಏಯ್ಟಿ ಒನ್ ಸರ್ವೆ ನಂಬರ್ ಅವ್ರದ, ಇದು ಏಯ್ಟಿ ಸರ್ವೆ ನಂಬರ್ ಸರ್ಕಾರಿ ಪ್ರಾಪರ್ಟಿ. ನೀನು ಯಾವ ಈ ಪ್ರಾಪರ್ಟಿ ಮೇಲೆ ಕೇಸ್ ಹತ್ತದು ನಿನಗೆ ಗೊತ್ತಿಲ್ಲ, ವಹಿವಾಟು ನಡೆಸ್ಬೇಡ ಅಂತ ತಮ್ಮ ಪ್ರಾಪರ್ಟಿ ಮೇಲೆ ಕೇಸ್ ಹಾಕೊಂಡಾರ ಅವ್ರ. ಅವ್ರ ಕಡೆ ಗೋರ್ಮೆಂಟ್ ದಾಖಲಾತಿ ನಿನ್ನ ಕಡೆ ಇರ್ತಾವೆ, ಗೋರ್ಮೆಂಟ್ ಅಧಿಕಾರಿ ಕಡೆ. ಅವ್ರ ಕಡೆ ಏನು ಇರ್ತಾವೆ, ನೀ ಹಿಂಗ್ಯಾಕೆ ಮಾಡತ್ತೀಪ್ಪ ಅಂತ ಅವ ಹಿಂದೇಟ್ ಹಾಕತ್ತಾನ. ಫೋನ್ ಸ್ವಿಚ್ ಆಫ್ ಇಡೋದು, ಅಲ್ಲಿ ಬರ್ತಾ ಇಲ್ಲ. ಐದು ದಿವ್ಸ ಧರಣಿ ಕುಂತರು ಒಂದು ದಿವ್ಸ ಬಂದಿಲ್ಲ. ಐದು ಆರನೇ ದಿವ್ಸಕ್ಕೆ ತಹಶೀಲ್ದಾರ್ ಬಂದ ಮೇಲೆ ಅದಕ್ಕೆ ತ ಇವು ಪಂಚಾಯತಿ ಅಧ್ಯಕ್ಷನೂ ಬರ್ತಾರೆ.
ಈಗ ಜಿಲ್ಲಾಧಿಕಾರಿಗೆ ಏನು ಹೇಳಿದ್ರಿ?
ಜಿಲ್ಲಾ ಅಧಿಕಾರಿ ಅವ್ರಿಗೆ ಅದನ್ನು ಗಮನಕ್ಕೆ ತಂದರು. ಅವರು ಸಿ ಒ ಗಮನಕ್ಕೆ ತಂದಾರ. ಸಿ ಒ ಅವ್ರಿಗೆ ಆಫೀಸ್ಗೆ ಹೋಗಿ ಮಧ್ಯಾಹ್ನ ಭೇಟಿ ಹಾಕವ್ರಿ. ಭೇಟಿಯಾಗಿ ಅದನ್ನು ತಕ್ಷಣ ಕ್ರಮ ತಗುವಂಥ ಕೆಲಸ ನಾವು ರೈತರೆಲ್ಲ ಮಾಡ್ತೀವಿ.
ಓಕೆ.
ಇಲ್ಲೇ ಮಾಡಿದ್ದಕ್ಕೆ ಗ್ರಾಮಸ್ಥರು ಮಂದಿ ಊರಾಗ ಬಂದರು ಅದನ್ನೆಲ್ಲ.